ನಿನ್ನೊಳಗಿರುವ ಪ್ರತಿಭೆ ನಿನಗೆ ಮಾತ್ರ ಗೊತ್ತಿದೆ. ನೀ ಏನು ಅನ್ನೋದು ಇವಾಗ ಈ ಜಗತ್ತಿಗೆ ಗೊತ್ತಾಗಬೇಕಾಗಿದೆ. ಹೆದರಬೇಡ, ನೋಡುವ ನಾಲ್ಕು ಜನಗಳ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡ. ಇನ್ನು ನೀನು ನಿನ್ನೊಳಗಿನ ಪ್ರತಿಭೆಯನ್ನ ಹೊರ ಜಗತ್ತಿಗೆ ತೋರಿಸದಿದ್ದರೆ ನೀ ಬದುಕಿದ್ದು ಸತ್ತಂತೆ. ಈ ಮಾತು ನಾ ಹೇಳ್ತಾ ಇಲ್ಲ, ಕಳೆದು ಹೋಗುತ್ತಿರುವ ಸಮಯ ಹೇಳ್ತಾ ಇದೆ. ಬದಲಾಗೋ ಸಮಯ ನಿನಗಾಗಿ ಕಾಯುತ್ತಿದೆ. ಬೇರೆಯವರ ಗೆಲುವಿನ ಸ್ಫೂರ್ತಿದಾಯಕ ಕತೆ ಇನ್ನು ಎಷ್ಟು ದಿನ ಅಂತ ಕೇಳ್ತೀಯ? ನಿನ್ನೋಡಿ ನಕ್ಕಿದ ಜನ ನಿನ್ನ ಸಾಧನೆ ಕಂಡು ಚಪ್ಪಾಳೆ ಹೊಡಿಬೇಕು. ಮಲಗಿರುವ ನಿನ್ನೊಳಗಿನ ಛಲದ ಸಿಂಹವನ್ನು ಬಡಿದೆಬ್ಬಿಸು ಹಠ ಎಂಬ ಏಟು ಕೊಟ್ಟು. ನಮಸ್ಕಾರ.